ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನರೇಗಾ ಕೂಲಿ ಕಾರ್ಮಿಕರ ವತಿಯಿಂದ ಸಂಸದರ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಇನ್ನು ನರೇಗಾ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಓಬವ್ವ ವೃತ್ತದಿಂದ ಸಂಸದರ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಸಂಸದರ ಆಪ್ತ ಕಾರ್ಯದರ್ಶಿಗಳ ಮುಖಾಂತರವಾಗಿ ಸಂಸದರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಉದ್ಯೋಗ ಖಾತ್ರಿ ಗ್ರಾಮೀಣ ಭಾಗದ ಕೂಲಿ ಆಶ್ರಿತ ಕುಟುಂಬಗಳಿಗೆ ಜೀವನಾಡಿಯಾಗಿದೆ. 15 ವರ್ಷಗಳ ಸುದೀರ್ಘ ಕಾಲ ಬದುಕು ಕಟ್ಟಿಕೊಳ್ಳಲು ಅಂದರೆ ಆರೋಗ್ಯ, ಶಿಕ್ಷಣ, ಆರ್ಥಿಕ ಸ್ವಾವಲಂಬಿ ಬದುಕಿಗೆ ಆಶ್ರಯವಾಗಿದೆ. ಇಂತಹ ಕಾನೂನು ಭಾರತ ದೇಶ ಬಿಟ್ಟರೆ ಬೇರೆ ಯಾವುದೇ ದೇಶದಲ್ಲಿ ಜಾರಿಯಾಗಿಲ್ಲ. ಭಾರತದಲ್ಲಿ ಕೋಟ್ಯಾಂತರ ಕುಟುಂಬಗಳು ಹಾಗೆಯೇ ಕರ್ನಾಟಕದಲ್ಲಿ ಕೋಟ್ಯಾಂತರ ಕುಟುಂಬಗಳ ಕಾರ್ಮಿಕರು ದುಡಿದು ಕೂಲಿ ಪಡೆದು ಜೀವನ ನಿರ್ವಹಣೆ ಮಾಡಿಕೊಂಡು ಮುಖ್ಯವಾಗಿ ಗ್ರಾಮೀಣ ಪ್ರದೇಶ ಬಿಟ್ಟು ವಲಸೆ ಹೋಗದಂತೆ ಬದುಕುತ್ತಿದ್ದಾರೆ. ಇನ್ನು ನರೇಗಾ ಕಾರ್ಮಿಕರ ಒಪ್ಪಿಗೆ ಪಡೆಯದೆ ಮೂರೇ ದಿನದಲ್ಲಿ ಬಿಲ್ ಪಾಸ್ ಮಾಡಿರುವುದನ್ನು ಖಂಡಿಸುತ್ತೇವೆ. ಇನ್ನು ಬೇಡಿಕೆ ಆಧಾರವಾಗಿ ಜಾಬ್ ಕಾರ್ಡ್ದಾರರು ವರ್ಷವಿಡೀ ಕೆಲಸ ಮಾಡಲು MGNREGA ಕಾನೂನಿನಲ್ಲಿ ಅವಕಾಶವಿತ್ತು. ಇನ್ನು ಹೊಸ ಬಿಲ್ನಲ್ಲಿ ಪೂರೈಕೆ ಆಧಾರಿತ ಮಾಡಿರುವುದು ತಾರತಮ್ಯದ ನೀತಿಯನ್ನು ಮತ್ತು ಉದ್ಯೋಗದ ಹಕ್ಕನ್ನು ಕಿತ್ತುಕೊಳ್ಳುವ ಹುನ್ನಾರ ಎದ್ದು ಕಾಣುತ್ತಿದೆ. ಇನ್ನು ಹೊಸ ಬಿಲ್ನಲ್ಲಿ ಸಾಕಷ್ಟು ಬದಲಾವಣೆ ವಿಷಯಗಳಿಂದ ಕೂಲಿ ಆಶ್ರಿತ ಕಾರ್ಮಿಕರಾದ ನಮಗೆ ಖಾತರಿ ಇಲ್ಲದಂತಾಗಿದೆ ಮತ್ತು ಈ ಹಿಂದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಎಂದು ಇದ್ದ ಹೆಸರನ್ನು ತೆಗೆದು VBG Ram ಕಾಯ್ದೆ ಎಂದು ಸರ್ಕಾರ ಮರು ನಾಮಕರಣ ಮಾಡಿದೆ. ಈ ಒಂದು ಉದ್ಯೋಗ ಖಾತ್ರಿ ಮಸೂದೆ ಪ್ರತಿಗಳನ್ನು ಹರಿದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಿರೋಧಿ ಸರ್ಕಾರಕ್ಕೆ ಯೋಜನೆ, ಯೋಜನೆ.
31 ಪೇಜ್ ಮಸೂದೆ ಏನಿದೆ ಅದನ್ನ ನಮ್ಮ ಕಾರ್ಮಿಕರು ತಮ್ಮ ಇಲಾಖೆ ಮುಂದೆ ಹರಿದಾಕಿ ತಮಗೆ ನಮ್ಮ ಮನವಿ
ರೆಡಿ, 1 2 3 ಹರಿರಿ.
ಹಾ ಹಾ ಇದೆಲ್ಲ ಇರಬೇಡ್ರಿ. ಸರಿ, ಹಂಗೆ ಹಿಡ್ಕೊಳ್ರಿ, ಬಿಸಾಕ್ಬೇಡಿ, ಹಂಗೆ ಹಿಡ್ಕೊಳ್ಳಿ, ಸರಿನಾ? ಸರಿ. VBG Ramji ಕಾಯ್ದೆ ಬೇಡ. VBG Ramji ಕಾಯ್ದೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸ್ವಲ್ಪ ಸ್ವಲ್ಪ ಬ್ಯಾನರ್ ತಗೊಳ್ಳಿ, ಬ್ಯಾನರ್ ತಗೊಂಡು.
ಸ್ವಲ್ಪ ಹಿಂದಕ್ಕೆ ಸರ್ಕೊಳಕ.